ಸ್ವಯಂಚಾಲಿತ 12 ತಲೆ ಟೊಮೆಟೊ ಸಾಸ್ ತುಂಬುವ ಯಂತ್ರ ಮತ್ತು ಡಬಲ್ ಹೆಡ್ can ಸೀಲಿಂಗ್ ಯಂತ್ರ. ಎಲ್ಲ ರೀತಿಯ ಸಾಸ್ಗಳು, ಹಣ್ಣಿನೊಂದಿಗೆ ಪಾನೀಯಗಳು ಇತ್ಯಾದಿಗಳಿಗೆ ಅನ್ವಯಿಸುತ್ತದೆ. ಸ್ವಯಂಚಾಲಿತ ಸರ್ವೋ ಪಿಸ್ಟನ್ ಭರ್ತಿ ಮಾಡುವ ಯಂತ್ರವು ಸರ್ವೋ ನಿಯಂತ್ರಣ ಭರ್ತಿ ಸಾಮರ್ಥ್ಯ, ನಿಖರ ನಿಖರತೆ ಮತ್ತು ಅನುಕೂಲಕರ ಹೊಂದಾಣಿಕೆಯನ್ನು ಅಳವಡಿಸಿಕೊಳ್ಳುತ್ತದೆ. ಇದು ಆಹಾರ, ದೈನಂದಿನ ರಾಸಾಯನಿಕ, ಔಷಧೀಯ, ಕೀಟನಾಶಕ ಮತ್ತು ಇತರ ಕೈಗಾರಿಕೆಗಳಿಗೆ ಸೂಕ್ತವಾದ ಭರ್ತಿ ಮಾಡುವ ಸಾಧನವಾಗಿದೆ. ಎರಡು ಸೀಲಿಂಗ್ ಹೆಡ್ಗಳೊಂದಿಗೆ ಡಬಲ್ ಹೆಡ್ can ಸೀಲಿಂಗ್ ಯಂತ್ರವು ಒಂದೇ ಸಮಯದಲ್ಲಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಸೀಲಿಂಗ್ ವೇಗವು ಹೆಚ್ಚು ಪರಿಣಾಮಕಾರಿಯಾಗಿದೆ. ಸೀಲಿಂಗ್ ಪ್ರಕ್ರಿಯೆಯಲ್ಲಿ ಕ್ಯಾನ್ ದೇಹವು ತಿರುಗುವುದಿಲ್ಲ, ವಿಶೇಷವಾಗಿ ದುರ್ಬಲ ಮತ್ತು ದ್ರವ ಉತ್ಪನ್ನಗಳಿಗೆ ಸೂಕ್ತವಾಗಿದೆ.